ಕಳೆದ ತಿಂಗಳು ಭಗವಾನ್ ಶ್ರೀರಾಮಚಂದ್ರ ಅಯೋಧ್ಯೆಗೆ ಬಂದಿದ್ದಾನೆ. ಇದು ಕೇವಲ ಒಂದು ಸಾ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು ಸಮಸ್ತ ಭಾರತೀಯರ, ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ನಮ್ಮೆಲ್ಲರ ಎಲ್ಲ ಮತ, ಪಂಥ, ಸಿದ್ಧಾಂತ, ಸಂಪ್ರದಾಯ, ಸಮುದಾಯದ ಎಲ್ಲರ ಒಂದು ಸ್ವಾಭಿಮಾನಕ್ಕೆ ಪ್ರತೀಕವಾಗಿ ಈ ಕಾರ್ಯಕ್ರಮ ನಡೆದಿದೆ. ಆದ್ದರಿಂದ ಇವತ್ತು ತಿಳ್ಕೊಬೇಕು, ನಾವು ನಮ್ಮ ಸಂಸ್ಕೃತಿಯನ್ನ ನಾವು ರಕ್ಷಣೆ ಮಾಡಬೇಕು. ನಮ್ಮ ನಮ್ಮ ದೇಶ ಮತ್ತು ನಮ್ಮ ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಸಂಘಟನೆಯನ್ನ ನಾವು ಇವತ್ತು ಖಂಡಿತವಾಗಿಯೂ ಕೂಡ ಮನಸ್ಸಿಟ್ಟು ನಾವು ಅದರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಯಾಕೆ ರಾಮ ನಮಗೆ ಹೇಳಿದ್ದು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೌದಾ? ಇದು ಭಗವಾನ್ ಶ್ರೀರಾಮಚಂದ್ರ ನಮಗೆಲ್ಲರಿಗೂ ಹೇಳಿರ್ತಕ್ಕಂಥ ಸಾರ್ವಕಾಲಿಕ ಸತ್ಯವಾಗಿದೆ. ಆ ಒಂದು ಉಪದೇಶವನ್ನ ಭಗವಾನ್ ಶ್ರೀರಾಮಚಂದ್ರ ನಮಗೆ ಮಾಡಿದ್ದಾನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅರ್ಥ ಏನೋ? ಹೆತ್ತ ತಾಯಿ ಹೊತ್ತ ಭೂಮಿ ನಿತ್ಯ ಸ್ವರ್ಗಕ್ಕಿಂತ ದೊಡ್ಡದು. ಅರ್ಥ ಆಯ್ತಾ? ಹೆತ್ತ ತಾಯಿ ಹೊತ್ತ ಭೂಮಿ ನಿತ್ಯ ಸ್ವರ್ಗಕ್ಕಿಂತ ದೊಡ್ಡದು. ಭಗವಾನ್ ಶ್ರೀರಾಮಚಂದ್ರ ಹೇಳಿದ್ದು ದೈವಭಕ್ತಿ ದೇಶಭಕ್ತಿ ಬೇರೆ ಬೇರೆ ಅಲ್ಲ, ದೇವರ ಸೇವೆ ದೇಶ ಸೇವೆ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ಎನ್ನುವ ಉಪದೇಶವನ್ನ ಭಗವಾನ್ ಶ್ರೀರಾಮಚಂದ್ರ ನಮಗೆ ಕೊಟ್ಟಿದ್ದಾನೆ. ಭಗವಾನ್ ಶ್ರೀರಾಮಚಂದ್ರ ಹೇಳಿದ್ದು ನಿತ್ಯ ಸ್ವರ್ಗಕ್ಕಿಂತ ದೇಶವೇ ದೊಡ್ಡದು ಅಂತ. ಆದರೆ ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಈ ಕಲಿ ಪ್ರಭಾವದಿಂದ ನಿತ್ಯ ಸ್ವರ್ಗ ಸಿಗತ್ತೆ ಎನ್ನುವ ಆಸೆಯಿಂದ ದೇಶದ್ರೋಹದಲ್ಲಿ ಕೆಲವರು ತೊಡ್ಕೊಂಡಿದ್ದಾರೆ. ಹೌದಾ ಅಲ್ವಾ? ಹೌದು. ಇದರ ಬಗ್ಗೆ ನಾವು ಆಳವಾಗಿ ಯೋಚನೆ ಮಾಡಬೇಕು. ಯಾಕೆಂದ್ರೆ ಎಲ್ಲ ದೇಶ ಪ್ರೇಮಿಗಳು ಕೂಡ ಯೋಚನೆ ಮಾಡಬೇಕು. ನಮ್ಮ ದೇಶ ಮತ್ತು ಸಂಸ್ಕೃತಿಯ ಸಂಘಟನೆ ಮತ್ತು ಸಂರಕ್ಷಣೆಯನ್ನ ನಾವು ಮಾಡಬೇಕು ಅಂತ ಆದ್ರೆ ಆ ಭಗವಾನ್ ಶ್ರೀರಾಮಚಂದ್ರನ ಉಪದೇಶ ಏನಿದೆ ಅದು ನಮ್ಮ ಜೀವನದಲ್ಲಿ ನಾವು ಶ್ರದ್ಧೆಯಿಂದ ಇವತ್ತು ಅಳವಡಿಸಿಕೊಳ್ಳಬೇಕಾಗಿದೆ. ನಿನ್ನೆ ನಿನ್ನೆ ಒಬ್ರು ಕೇಳಿದರು, ಒಂದು ಪ್ರಸಂಗ ನಡೀತು ನಿನ್ನೆ. ಅವ್ರು ಕೇಳಿದ್ರು, ಗುರುಗಳೇ, ಈ ದೇಶದಲ್ಲಿ ಕೆಲವರು ನಮ್ಮ ದೇಶದ ಗಾಳಿಯನ್ನೇ ಸೇವನೆ ಮಾಡ್ತಾ, ನಮ್ಮ ದೇಶದ ನೀರನ್ನೇ ಕುಡಿಯುತ್ತಾ, ನಮ್ಮ ದೇಶದ ಅನ್ನವನ್ನೇ ತಿನ್ನುತ್ತಾ, ಸ್ವಲ್ಪನೂ ಸ್ವಾಭಿಮಾನ ಇಲ್ಲದೆ ಬೇರೆ ದೇಶಕ್ಕೆ ಜೈಕಾರ ಹಾಕ್ತಾ ಇದ್ದಾರಲ್ಲ, ಯಾಕೆ ಇವರಿಗೆ ಇಂತಹ ಮನಸ್ಥಿತಿ ಇದೆ ಅಂತ ಪ್ರಶ್ನೆ ಮಾಡಿದರು.
ಬಹುಶಃ ನಿಮಗೂ ಎಲ್ಲರಿಗೂ ಕೂಡ, ಇಲ್ಲಿರ್ತಕ್ಕಂಥ ಸಾವಿರಾರು ಜನರಿಗೂ ಕೂಡ ಈ ಪ್ರಶ್ನೆ ಮನಸ್ಸಲ್ಲಿ ಬರ್ತಾ ಇರಬಹುದು. ಯಾಕಪ್ಪ ಇವರ ಮನಸ್ಥಿತಿ ಯಾಕೆ ಈ ತರ? ನಮ್ಮ ದೇಶದ ಗಾಳಿಯನ್ನೇ ಅವ್ರು ಕುಡಿತಾ ಇದ್ದಾರೆ, ಸೇವನೆ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಪವಿತ್ರವಾಗಿರ್ತಕ್ಕಂಥ ನೀರನ್ನೇ ಕುಡಿತಾ ಇದ್ದಾರೆ, ನಮ್ಮ ದೇಶದ ಅನ್ನವನ್ನೇ ತಿಂತಾ ಇದ್ದಾರೆ, ಆದ್ರೆ ಬೇರೆ ದೇಶಕ್ಕೆ ಜೈಕಾರ ಹಾಕ್ತಾ ಇದ್ದಾರಲ್ಲ, ಇದು ಯಾಕೆ ಗುರುಗಳೇ ಅಂತ ಪ್ರಶ್ನೆ. ನಾವು ಸ್ವಲ್ಪ ಯೋಚನೆ ಮಾಡಿ ಹೇಳಿದ್ದು ಇದು ಯಾಕೆ ಅಂತ ಕೇಳಿದರೆ, ನೋಡಿ, ಯಾರು ಈ ದೇಶದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರನ್ನ ನಂಬುತ್ತಾ ಅಂತಹ ದೇವರನ್ನ ಆರಾಧನೆ ಮಾಡ್ತಾ ಇರುತ್ತಾರೋ, ಅಥವಾ ಕೊನೆಯ ಪಕ್ಷ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರ ಮೇಲೆ ಗೌರವವನ್ನ ಹೊಂದಿರ್ತಾರೋ ಅಂಥವರಿಗೆ ಸಹಜವಾಗಿ ಈ ಭಾರತೀಯ ಸಂಸ್ಕೃತಿಯ ಮೇಲೆ ಸದ್ಭಾವನೆ ಇರ್ತದೆ, ಈ ದೇಶದ ಮೇಲೆ ಅಭಿಮಾನ ಇರ್ತದೆ. ಅಂತಹ ಪುಣ್ಯವಂತರು ಸಮಯ ಸಂದರ್ಭ ಬಂದಾಗ ಭಾರತ್ ಮಾತಾ ಕಿ Jai ಅಂತ ಹೇಳ್ತಾರೆ. ಆದರೆ ಈ ದೇಶದಲ್ಲಿ ಕೆಲವೇ ಕೆಲವು ಮಂದಿ ಇದ್ದಾರೆ, ಯಾರು ಕೇವಲ ವಿದೇಶಿ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರ ಮೇಲೆ ಸಂಪೂರ್ಣ ವಿಶ್ವಾಸ ಇಟ್ಕೊಂಡಿರ್ತಾರೋ, ಯಾರಿಗೆ ಭಾರತೀಯ ಸಂಸ್ಕೃತಿ ಮೇ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರ ಮೇಲೆ ಕಿಂಚಿತ್ತೂ ಗೌರವ ಇರುವುದಿಲ್ಲವೋ ಅಂಥವರು ಸಹಜವಾಗಿಯೇ ವಿದೇಶಿ ಸಂಸ್ಕೃತಿಗೆ ನಿಷ್ಠೆಯನ್ನು ಹೊಂದಿರುತ್ತಾರೆ. ಅಂಥವರಿಗೆ ಭಾರತೀಯ ಸಂಸ್ಕೃತಿಯ ಮೇಲೆ ಸದ್ಭಾವನೆಯಾಗಲಿ, ಈ ಪವಿತ್ರವಾಗಿರ್ತಕ್ಕಂಥ ಭಾರತ ದೇಶದ ಮೇಲೆ ಸ್ವಾಭಿಮಾನವಾಗಲಿ ಇರುವುದಿಲ್ಲ. ಅಂಥವರು ಕೇವಲ ಏನ್ ಮಾಡ್ತಾರೆ ಅಂತ ಕೇಳಿದರೆ, ದೇಶಕ್ಕಿಂತ ಧರ್ಮವೇ ದೊಡ್ಡದು ಎನ್ನುವ ಸಂಕುಚಿತ ಮನೋಭಾವನೆ ಹೊಂದಿರುವುದರಿಂದ ಸಮಯ ಸಂದರ್ಭ ಬಂದಾಗ ನಮ್ಮ ದೇಶದ ಗಾಳಿಯನ್ನೇ ಸೇವನೆ ಮಾಡ್ತಾ, ನಮ್ಮ ದೇಶದ ನೀರನ್ನೇ ಕುಡಿಯುತ್ತಾ, ನಮ್ಮ ದೇಶದ ಅನ್ನವನ್ನೇ ತಿಂತ ಬೇರೆ ದೇಶಕ್ಕೆ ಜೈಕಾರ ಹಾಕ್ತಾರೆ. ಇದು ಭಾರತದ ಪರಿಸ್ಥಿತಿಯಾಗಿದೆ. ಆ ತಿಳ್ಕೊಳ್ಳಿ, ನಾವೆಲ್ಲರೂ ಕೂಡ ಎಲ್ಲ ವಿಭೇದಗಳನ್ನ, ಎಲ್ಲ ತಾರತಮ್ಯವನ್ನ ಮರೆತು ದೇಶ, ಧರ್ಮ, ಸಂಸ್ಕೃತಿಯ ವಿಚಾರ ಬಂದಾಗ ಒಂದಾಗಬೇಕು. ದೇವರು, ದೇಶ, ಧರ್ಮ ಮತ್ತು ಸಂಸ್ಕೃತಿ, ಈ ನಾಲ್ಕು ವಿಚಾರಗಳು ಬಂದಾಗ ನಾವೆಲ್ಲರೂ ಒಂದಾಗಬೇಕು. ಇವತ್ತು ದೇಶ ಪ್ರೇಮದ ಬಗ್ಗೆ ಬಂದ ವಿಚಾರ ಬಂದಾಗ ನಾವೆಲ್ಲ ಒಂದಾಗಿ ಪ್ರಶ್ನೆ ಮಾಡಬೇಕು, ಯಾಕೆ ಈ ದೇಶದ್ರೋಹಿಗಳು ಈ ತರ ಮಾಡ್ತಾ ಇದ್ದಾರೆ ಎನ್ನುವ ವಿಚಾರವನ್ನ ನಾವೆಲ್ಲರೂ ಕೂಡ ಏಕಧ್ವನಿಯಿಂದ ಖಂಡಿಸಬೇಕು.